Tulu Kabithe ಬರೆದು ಓದಿನೆ ಯಾನು ವಿಶ್ವನಾಥ ಕುಲಾಲ್ ಮಿತ್ತೂರು. ಕಬಿತೆದ ತರೆಬರವು ತಗೊರಿ ಮಿತ್ತ ಮಣ್ಣು. ದೇಬೆರ್ ತಿರ್ಗಾಯಿ ತಗೊರಿದ ಮಿತ್ತುಡು ಪುಡೆಮಿ ಪನ್ಪುನ ಮಣ್ಣುಂಡು. ದೇಬೆರ್ ತಿರ್ಗಾಯಿ ತಗೊರಿದ ಮಿತ್ತುಡು ಪುಡಮಿ ಪನ್ಪುನ ಮಣ್ಣುಂಡು. ಮಾನಿಲೆ ರೂಪೊಡು ಬಗೆ ಬಗೆ ಬಾಜನ ಒಡ್ಕೊನೆ ದಾಂತೆ ಬರೊಂದುಂಡು. ಮಾನಿಲೆ ರೂಪೊಡು ಬಗೆ ಬಗೆ ಬಾಜನ ಒಡ್ಕೊನೆ ದಾಂತೆ ಬರೊಂದುಂಡು. ಪೇರುಗು ಕುದ್ಪೆ ನೀರುಗು ಕಡ್ಯಲ ಕಜಿಪುಗು ಪೊರ್ಲುದ ಬಿಸಲೆ ಉಂಡು. ಪೇರುಗು ಕುದ್ಪೆ ನೀರುಗು ಕಡ್ಯಲ ಕಜಿಪುಗು ಪೊರ್ಲುದ ಬಿಸಲೆ ಉಂಡು. ಪ್ರತಿಯೊಂಜೆಕ್ಲ ಬೇತೆ ಬೇತೆ ಬೇಲೆಲು ಐತನೆ ಮುಂಡೊಡು ಬರೆದುಂಡು. ಪ್ರತಿಯೊಂಜೆಕ್ಲ ಬೇತೆ ಬೇತೆ ಬೇಲೆಲು ಐತನೆ ಮುಂಡೊಡು ಬರೆದುಂಡು. ತೊರಿತುದು ಮೆಲಿತುದು ಗೇನೋಡು ತಟ್ಟುದು ಮಣ್ಣುಡು ಮೈಮೇನೆ ಅರಳುದುಂಡು. ತೊರಿತುದು ಮೆಲಿತುದು ಗೇನೋಡು ತಟ್ಟುದು ಮಣ್ಣುಡು ಮೈಮೇನೆ ಅರಳುದುಂಡು. ಜೀವನ ಸಾದಿಡು ಬೈತುದು ಕಣಿದಿನ ಸುಲಭದ ಪೆಟ್ಟುಗು ನರ್ಗಂದು. ಜೀವನ ಸಾದಿಡು ಬೈತುದು ಕಣಿದಿನವು ಸುಲಭದ ಪೆಟ್ಟುಗು ನರ್ಗಂದು. ಸೇವೆಗ್ ಬೆನ್ನಗ ಬೈತುಂಡದಾನೆ ಬದುಕುಡು ಗೆಲ್ಮೆನ ತಿಕ್ಕೊಂಡು. ಸೇವೆಗ್ ಬೆನ್ನಗ ಬೈತುಂಡದಾನೆ ಬದುಕುಡು ಗೆಲ್ಮೆನ ತಿಕ್ಕೊಂಡು. ಆವುಸ ಮುಗಿದು ಒರಿದಿನ ಓಡು ಮಣ್ಣುಡು ಮಣ್ಣಾದ್ ಪೋಪುಂಡು. ಆವುಸ ಮುಗಿದು ಒರಿದಿನ ಓಡು ಮಣ್ಣುಡು ಮಣ್ಣಾದ್ ಪೋಪುಂಡು. ಸೊಲ್ಮೆಲು.